ಕೋಲಾರದಾಗ ಹೊಸ ಯೋಜನೆ ಬಂದ ಕೂಡ ಜಾಗ ಇಲ್ಲ ಅಲ್ಲಿ. 500 ಎಕರೆ ನಾವು ಇದ್ದಾಗ ಮಾಡೀವಿ, ಅದನ್ನು ನಾವು ಮಾಡೀವಿ. ಹೊಸ ಯೋಜನೆ ಬಂದ್ರೆ ನಾವೊಂದು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ತೊಗೊಂಬಂದೆ ಅಲ್ಲಿ ಕೋಲಾರಕ್ಕೆ. ಬಾಗೇವಾಡಿಗೆ ಯಾರು ಜಮೀನು ಕೊಡಲಿಲ್ಲ. ಸರ್ಕಾರ ರೇಟ್ ಎಷ್ಟು ಒಂದು ಎಕರೆಗೆ? ಎಕರೆಗೆ 3 ಲಕ್ಷ. ನಮ್ಮಲ್ಲಿ ರೇಟ್ ಎಷ್ಟಿತ್ತು ಅವಾಗ ಸಾಲಿ ಬರುವಾಗ? ಒಂದು ಎಕರೆಗೆ 15 ಲಕ್ಷ. ಅದಕ್ಕೆ ನಾನು ಮನವೊಲಿಸಿ ಒಬ್ಬ ಶಂಕರ್ ಬಾಲಗೊಂಡ ಮನವೊಲಿಸಿ ಕೇವಲ 16 ಲಕ್ಷ 18 ಲಕ್ಷಕ್ಕೆ 6 ಎಕರೆ ಜಮೀನು ಕೊಟ್ಟಿನಿ. ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಆಗೈತಿ. ಪಾಪ ಅವ್ನು ನಾ ಇನ್ನೊಂದು 50 ಲಕ್ಷ ಏನಾರು ಮಾಡಿ ಕೊಡ್ತೀನಪ್ಪ ಅಂತ ಹೇಳಿದ್ರೆ ನಾನು ಮುಂದೆ ಸೋತಿನೇ ಕೊಡೋಕ್ಕಾಗಿಲ್ಲ ಅವನಿಗೆ. ಅಂದ್ರೆ ಈ ಊರಾಗಿನ ಜಾಗ ಬಳಸಬಾರ್ದಂತ 6 ಎಕರೆ ಅಂದ್ ಮಾಡೀನಿ ನಾನು. ಇವ್ರು ಮಾಡಿ ಪಾಲಿಟೆಕ್ನಿಕ್ ಕಾಲೇಜ್ ತಂದ್ರು, ಅದನ್ನ ಮಾಡಬೇಡ್ರಿ ಅಂತ ಹೇಳಿದೆ ನಾನು. ಪಾಲಿಟೆಕ್ನಿಕ್ ಕಾಲೇಜ್ನಾಗ ಕೇವಲ ಕೋಲಾರ ಹುಡುಗರು ಕಲಿಯಂಗಿಲ್ಲ, ಅಲ್ಲಿ ಮೆರಿಟ್ ಬಂದು ಕಲಿತಾರ. ಅಲ್ಲಿ ಕಿತ್ತೂರಾಣಿನೂ ಹಂಗೆ, ಮುರಾರ್ಜಿನೂ ಹಂಗೆ, ಇವೆಲ್ಲ ಸ್ಕೂಲ್ನಾಗ ಕೋಲಾರದ ಒಂದು 10-20 ಹುಡುಗರು ಇರಂಗಿಲ್ಲ. ಅಲ್ಲಿ ಕೋಲಾರ ಕಿಟ್ಟಂತ ಯಾಕೆ ಜಾಗ ಬಳಸ್ತೀರಿ ನೀವು ಪುನರ್ವಸತಿ ಕೇಂದ್ರದಾಗ? ತಾಲೂಕಾಗೈತಿ, ಜಾಗ ಬೇಕು ಅದಕ್ಕೆ. ಹೊರಗೆ ಜಾಗ ನಾ ಹೆಂಗೆ ತೊಗೊಂಡಿಲ್ಲ ಕಿತ್ತೂರಾಣಿ ಸ್ಕೂಲ್ಗೆ 6 ಎಕರೆ ನೀವು ತೊಗೊಂಡು ಮಾಡ್ರಿ ಅಂತ ಪಾಲಿಟೆಕ್ನಿಕ್ ಹೇಳಿ ಕೇಳಿಲ್ಲ ಅವ್ರು, ಅದನ್ನ ಮಾಡಿ ಬಳಸಿರಿ. ಮತ್ತೆ APMC ಮಾಡಕತ್ತಾರ ಅಂತ ಹೇಳಿ ಇವ್ರು APMC ಮಂತ್ರಿಯಾಗಿ APMC ಅಂತ ದಾಡಿ ಆಗೈತಿ, ಏನು ಬರ್ತಾನೆ ಬಂದೈತಿ. ನಾನು APMC ಮಂತ್ರಿ ಇದ್ದೆ, ಅದ್ರ ಉತ್ಪನ್ನ ಸರ್ಕಾರ ಕೊಡ್ತೀವಿ ನಾವು. ಅದನ್ನ ನೀ APMC ಮಂತ್ರಿ ಇದಿ, ಎಲ್ಲಿ ಮಾಡ್ತೀವಿ ಮಾಡಿ, ಹೊರಗೆ ಜಾಗ ತೊಗೊಂಡು ಮಾಡಲ್ಲ. ಇದ್ದಂಥ ಜಾಗ ಆಗಿ ಮಾಡಿದ್ರೆ ಜಾಗ ಎಲ್ಲಿ ಐತೆ ಕೋಲಾರದಾಗ? ಮಿನಿ ವಿಧಾನಸೌಧ ಕಟ್ಬೇಕಂತ ಹೇಳ್ತೀರಿ, ಅದು ಸಾಲಿ ಮುಂದೆ ಕಟ್ಟಕತ್ತೀರಿ, ನಾಳೆ ಫಂಕ್ಷನ್ ಮಾಡಕತ್ತೀರಿ, ಅಲ್ಲಿ ಕಟ್ತೀವಿ ಅಂತ ಹೇಳ್ತೀರಿ. ಇನ್ನೊಂದು 100 ಎಕರೆ ಜಮೀನು, ಕನಿಷ್ಠ 100 ಎಕರೆ ಕೋಲಾರ ಪುನರ್ವಸತಿ ಕೇಂದ್ರಕ್ಕೆ ಹೆಚ್ಚಿನ ಅಭಿವೃದ್ಧಿ ಸಲುವಾಗಿ DK Shivakumar ಅವರು ನೀವು ಸೇರಿ ಒಂದು 100 ಎಕರೆ ಹೊಸದಾಗಿ ನಾವು ಜಮೀನು ತಗೋತೇವೆ ಅಂತಕ್ಕಂಥ ಘೋಷಣೆ ಮಾಡ್ಬೇಕಂತ ನಾಳೆ ಅವರು. ಇದ್ದ ಜಾಗದಾಗ ಕಟ್ಟುವಾಗಿಲ್ಲ, ಹೊಸ ಏನೋ ಬರಲಿ, ಅವು ಹೊಸ ಜಮೀನು ತಗೊಂಡು ಕಟ್ಬೇಕಂದ್ರೆ 3 ಪ್ರಶ್ನೆ ಇಟ್ಟಿನಿ ಅವ್ರಿಗೆ. ಒಂದು ಕೋಲಾರ ಮನೆಗಳ ಪರಿಹಾರಧನ, 1490 ಮನೆಗಳ ಹೆಚ್ಚುವರಿ ಪರಿಹಾರಧನ, ಆಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆ 524 ಡ್ಯಾಮ್ ಎತ್ತರಿಸುವಂಥದ್ದು ಕೊಡ್ತಕ್ಕಂಥ ಭೂಮಿ ಪರಿಹಾರ ಇರ್ಬೋದು, ಮತ್ತೊಂದು ಇರ್ಬೋದು, ಅದನ್ನು ಮಾಡುವಂಥದ್ದು. ಒಂದು ಕೋಲಾರ ಪುನರ್ವಸತಿ ಕೇಂದ್ರಕ್ಕೆ ಒಂದು ಇನ್ನೊಂದು 100 ಮಿನಿಮಮ್ ಒಂದು 100 ಎಕರೆ ಜಮೀನು ಹೊಸದಾಗಿ ತಗೊಂಡು ಅದಕ್ಕೆ ಡೆವಲಪ್ಮೆಂಟ್ ಕೊಡಬೇಕು ಅಂತ 3 ಪ್ರಶ್ನೆ ಇಟ್ಟಿನಿ. ನಿಮಗೆ ಸಂಬಂಧಪಟ್ಟು ಅದಾವ, ಅವರು ನೀರಾವರಿ ಮಂತ್ರಿ ಅದಾರ, ನೀವು ಭಾಳ ಅಭಿವೃದ್ಧಿ ಪರವಾಗಿ ಭಾಳ ಹೇಳಕತ್ತಿ ಮಾರ. ನಾಳೆಗೆ ಒಂದು 3 ಘೋಷಣೆ ಮಾಡಿಬಿಟ್ಟಂದ್ರೆ ನಾನು ನಾಳೆಗೆ ನಿನಗೆ ಒಂದು ದೊಡ್ಡ ಹಾರ ಹಾಕ್ಬಿಡ್ತೀನಿ ಅಲ್ಲೇ ಇಬ್ಬರಿಗೆ. ನಿಮಗೆ ಘೋಷಣೆ ಮಾಡಿ ಸಾಕು ನೋಡಿ, ಮುಂದೆ ಮಾಡೋದು ಆ ಮಾತು ಬೇರೆ. ಈ ರೀತಿ ದಗಲಬಾಜಿ ಮಾತು ಹೇಳುವಂಥದ್ದು ಬೇಡ. ಅದಕ್ಕೆ ಶಿವಾನಂದ ಪಾಟೀಲ್ರೆ ಮತ್ತೊಮ್ಮೆ ಹೇಳ್ತೀನಿ, ಈ ಲೆಟರ್ ನಾನು ಎಲ್ಲರಿಗೂ ಕೊಟ್ಬಿಡ್ತೀನಿ, ಬೇಕಾದ್ರೆ ನೀವು ತಗೋ ಇದನ್ನ. ಇದ್ರಾಗ ಮಾಡಿದಂಥ ಕೆಲಸ ಕಾರ್ಯಗಳಲ್ಲಿ ಏನೂ ಆಗಿಲ್ಲ ಅಂತ ಹೇಳುವಂತಂದ್ರೆ ನಾನೇ ಒಂದು ಸ್ಟೇಜ್ ಹಾಕ್ತೀನಿ, ಟೈಮ್ ನೀ ಕೊಡು, ಟೈಮ್ ನೀ ಕೊಡ, ಸ್ಥಳನೂ ನೀವು ಹೇಳ, ಸ್ಟೇಜ್ ನಾ ಹಾಕ್ತೀನಿ, ಬಂದು ನಾನು ಬರ್ತೀನಿ, ನೀನು ಬಾ, ಇಬ್ಬರು ಚರ್ಚೆ ಮಾಡೋಣ. ನಾ ಮಾಡಿದಂಥ ಪೆಂಪ್ಲೆಟ್ಗಳು ಸುಳ್ಳಿತ್ತಂದ್ರೆ ನನ್ನ ಮನೆಗೆ ಪಿಸ್ತೂಲ್ ಐತಿ, ಆ ಪಿಸ್ತೂಲ್ನ ಹೊಡ್ಕೊಂಡು ನಾನು ಸತ್ತೋಕೇನಿ. ನೀನು ಪಿಸ್ತೂಲ್ ತೊಗೊಂಡ್ ಬಾ, ನೀ ಮಾಡಿಲ್ಲ ಅಂದ್ರೆ ನೀ ಸಾಯ್ಬೇಕಾ ವೇದಿಕೆ ಮ್ಯಾಗ. ಇದೊಂದು ಸವಾಲು. ಆ ತಾಯಿಗಳಿಗೆ ಗಂಡಂದ್ರೆ ಬೇಯುದಿಲ್ಲ ನಾನು, ಅವ್ನು ಹುಟ್ಟಿ ಇವ್ ಹುಟ್ಟಿ ಅನ್ನಂಗಿಲ್ಲ ನಾನು. ನಾವು ಯಾರಿಗೆ ಹುಟ್ಟಿ ಅವ್ನ ತಾಯಿ ಗೊತ್ತಿರ್ತೈತ, ತಾಯಿನ ಕೇಳ್ಬೇಕು. ನನ್ಗೆ ಯಾರಿಗೆ ಹಿಡ್ದಿವ ತಾಯಿ ಕೇಳಿ ತಾಯಿ ಹೇಳ್ತಾಳೆ, ಅಪ್ಪ ಹಿಡ್ದಾರು ಬೇರೆ ಹಿಡ್ದಾರು ಅವ್ರು ಹೇಳ್ತಾರೆ. ನಮ್ಗೆ ಚಿಲ್ಲರ್ ಮಾತು ಮಾತಾಡಕ್ ಹೋಗುದಿಲ್ಲ ನಾನು. ನಾನೇ ಅಂತಕ್ಕಿನಿ, ನನಗೇನು ಆಸೆ ಇಲ್ಲ. 71 ವರ್ಷ ಆಗ್ಯಾವ ನನಗೆ, ಮಾಡಕ್ ಏನು ಉಳಿದಿಲ್ಲ, ಬಾಕಿ ಇಲ್ಲ, ಎಲ್ಲಾನು ಮಾಡಿನ ನಾ ಈಗ. ಆದ್ರೆ ನಿನಗೆ ಆಸೆ ಇತ್ತಂದ್ರ ಇನ್ ತಗೊಂಬ, ನೀ ಹೇಳಿದ ಡೇಟಿಗೆ ಒಂದು ಸ್ಟೇಜ್ ಹಾಕುನು, ಅಲ್ಲಿ ಸವಾಲ್ ಹಾಕುನು, ಬರ್ಲಿ ದಾಖಲೆ ಸಿಗುತ್ತೆ, ನಾನು ಬರ್ತೀನಿ, ನೀನು ತಗೊಂಡ್ ಬಾ, ಈಗ ನಾ ಕೊಡ್ತೀನಿ, ಇದ್ರ ದಾಖಲೆ ಏನಂತ ಇದು ಇದಾಗ ಏನ್ರ ನಿನ್ನ ಪಾತ್ರ ಇತ್ತಂದ್ರ ಐತ ಸಿದ್ಧ ಮಾಡಿದೆ ಅಂದ್ರ ಅವತ್ತು ನಾ ಹಂಗ ಮನೆಗೆ ಹೋಗುದಿಲ್ಲ, ಜೀವಂತ ಹೋಗುದಿಲ್ಲ ಮನೆಗೆ, ನೀನು ಹೋಗ್ಬಾರ್ದು ಸುಳ್ಳಾದ್ರ. ಇದು ನನ್ನ ಸವಾಲ್.
ಡ್ಯಾಮ್ ತುಂಬತೈತಿ, ಕರೆಂಟ್ ಬೇಕಲ್ಲ, ಕರೆಂಟ್ ನಿಂದಿರಬಾರ್ದು, ಅದಕ್ಕೆ NTPC ತೊಗೊಂಡ್ಬಂದೇವು. ಅದು ಇದು ಅವ್ರಿಗೆ ಅದು ಗೊತ್ತೂ ಇಲ್ಲ. ಈಗ ಯಾರು ಅದನ್ನ ದಾಖಲೆ ಮಾಡಂಗಿಲ್ಲ. ಅವಾಗೇನೋ ಬೂದಿ ಬಾಗೆ ಹೊಡ್ಯಾಕತ್ತಿ ಹೆಂಗೆ ಆಕತ್ತೆ, ನಮ್ಮ MP ಅವ್ರ ಪಾತ್ರ ದೊಡ್ಡ ಇದು ಸಿಗ್ನೇಚರ್ ಸಾಹೇಬ್ರು ಇದು ತೊಗೊಂಬಂದೇವು. ನಮ್ಗಿಬ್ಬರಿಗೆ ಬೇದ್ರ ಸಾಕಷ್ಟು ಅವಾಗ ಬೇದ್ರು ನಾವು ತಂದೆವು. ಅದನ್ನ ಈಗ ಯಾರು ಅದನ್ನ ತಕರಾರು ಮಾಡಂಗಿಲ್ಲ. ನಮ್ಮ ನೌಕರಿ ಹಚ್ರಿ, ಇನ್ನು ನೌಕರಿ ಹಚ್ರಿ, ನಮ್ಮ ಲೆಟರ್ ಪ್ಯಾಡ್ ಸಾಲಲ್ಲ ಅಲ್ಲಿ. ಖುಷಿ ಆಗೈತೆ ನಮಗೆ. ಅವಾಗ ಇಲ್ಲಿ ಮುಳವಾಡ ಮಟ್ಟಿಗೆ ಒಂದು ಕೈಗಾರಿಕಾ ಪ್ರದೇಶ ಮಾಡಿ 3,500 ಎಕರೆ, ಅದು 3,500 ಎಕರೆ, ಇದು 3,500, 7,000 ಎಕರೆ ಒಂದೇ ಕ್ಷೇತ್ರದ ಗ್ರಾಮಾಂತರದೊಳಗೆ ಕೈಗಾರಿಕೆ ಮಾಡಿರ್ತಕ್ಕಂಥ ಬಾಗೇವಾಡಿ ಕ್ಷೇತ್ರ ಅಂತ ಹೇಳ್ತಾರೆ ಇದನ್ನು. ಬೆಂಗಳೂರು ಅಂತ ಜಿಲ್ಲೆಗಳನ್ನ ಬಿಟ್ಟರೆ ಗ್ರಾಮಾಂತರ ಪ್ರದೇಶದಾಗ 7,000 ಎಕರೆ ಕೈಗಾರಿಕಾ ಪ್ರದೇಶ. ಮುಳವಾಡ ಮಟ್ಟಿಗೆ ಎಲ್ಲ ಫ್ಯಾಕ್ಟ್ರಿ ಬರಾಕತ್ತೇವ, ನೋಡಕತ್ತೀರಿ ನೀವು. ಆ ಫ್ಯಾಕ್ಟ್ರಿ ಇದ್ರಿಗೆ ನೋಡ್ರಿ, ಚೆಕ್ ಮಾಡ್ರಿ ನೀವು. ಪುನಃ ಬಾಂಬೆ ಫ್ಯಾಕ್ಟ್ರಿ ಬರಾಕತ್ತೇವ. ಇಲ್ಲಿ ಕೂಡ ಸುತ್ತಿರ್ತಕ್ಕಂಥ 20 ಹಳ್ಳಿ ಕೂಡ 10 ವರ್ಷದಾಗ ಚಿತ್ರ ಬದಲಾಕತ್ತೆ. ಈಗ ಹೆಂಗ ಅಲ್ಲಿ NTPC ಆಗೈತೆ, ಇಡೀ ಕ್ಷೇತ್ರ ತುಂಬಾನ ಇದು ಬದಲಾವಣೆ ಆಗಿರ್ತಕ್ಕಂಥ. ಆ NTPC ಬಂದ್ರೆ ಮತ್ತೊಂದು ಏನಾಗ್ಯದ, ಅಲ್ಲಿದ್ದಂಥ 5 ಪಂಚಾಯತ್ಗಳಿಗೆ ಕೋಟಿಗಟ್ಟಲೆ ಅನುದಾನ ಕೊಡಕತ್ತಾರ ಅವ್ರು. ಮಸೂತಿ, ತೆಲಿಗಿ, ಗೊಳಸಂಗಿ, ಮುತ್ತಿಗಿ, ಕೂಡ್ಗಿ 5 ಪಂಚಾಯತಿಗೆ 2 ಕೋಟಿ, 3 ಕೋಟಿ, 4 ಕೋಟಿ, 8 ಕೋಟಿ ತನಕ ಫಂಡ್ ಬರ್ಲಾಕತೈತೆ ಅವ್ರಿಗೆ. ಅಂದ್ರೆ ಅಲ್ಲಿ ಆ ಇದ್ದಂಥ ರಸ್ತೆಗಳು, ಬಾಗೇವಾಡಿ ರಸ್ತೆ ಭಾಳ ಚಲೋ ಆಗ್ಯಾವ ಅಂದ್ರೆ ಇದು ಕಾರಣ ಐತಿ. NTPC ಫಂಡ್ಗಳು ಅಲ್ಲಿ ಬರಾಕತ್ತೇವ, ರಸ್ತೆಗಳು ತಾವು ತಾವು ಆಗತ್ತೇವ. ಶಿವಾನಂದ ಪಾಟೀಲ್ ಶ್ರಮ ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ ಅಲ್ಲಿ. ಅದಕ್ಕೆ ಇವು ಪ್ರಮುಖವಾಗಿರ್ತಕ್ಕಂಥ ಕೆಲವು ವಿಚಾರಗಳನ್ನ ಹೇಳಿದ್ದೀನಿ ನಾನು. ಅದ್ರ ಜೊತೆಗೆ ಆ ಬ್ರಿಡ್ಜದ್ದು ಬೇಕಾ ಅವಾಗ ಒಂದು ಪುಸ್ತಕ ಬಿಡುಗಡೆ ಮಾಡಿ ಓಪನಿಂಗ್ದಾಗ ನಾ ಸೋತಿದ್ದೆ. ಅವಾಗ ಪಗು ಸಿದ್ದಾಪುರ ಬರ್ದಾರ ಪುಸ್ತಕ, ಇದು ಗಡಬಡಿಯಾಗಿ ಬರ್ದಾರ. ನಮ್ಮ ಮಕ್ಕಳ ಮದುವೆ ಇತ್ತು ಅವತ್ತು, ನಾವು ಓಪನಿಂಗ್ ಮಾಡೇವಿ ಅದನ್ನು. ಕೋಲಾರ ಸೇತುವೆ ಅಂತ ಭಾಳ ಗಡಬಡಿಯಾಗಿ ಬರ್ದಾರ ಅವರು. ಮುರುಗೇಶ್ ನಾರಾಯಣ ರಾಜ್ ಕಡೆ MP ಇದ್ರು ಅವಾಗ ಇದನ್ನ ಮಾಡಿದ ಬುಕ್ಕ. ಆಮೇಲೆ ನಿಮ್ಗೆ ಕೊಟ್ಟು ಕಳಿಸ್ತೀನಿ ಅದನ್ನು.
ನಾಳೆ ಮೊಸರು ಉತ್ಸವ ಅಂತ ಮಾಡತ್ತಾರ.
ಅದ ಇದನ್ನು ಮುಗಿಸ್ಬಿಡ್ತೀನಿ ಅಂತ, ಇದನ್ನು ಮುಗಿಸಿ ಆ ಕಡೆ ಬರ್ತೀನಿ. ಇವೆಲ್ಲ ಅವಾಗ ಹಳೆ ಕಾಲದ ಫೋಟೋಗಳೆಲ್ಲ, ಆ ಬ್ರಿಡ್ಜ್ ಪಾಯ ಆಗುವಾಗಿನ ಫೋಟೋಗಳೆಲ್ಲ, ಬ್ರಿಡ್ಜ್ ಕೆಲಸ ನಡೆದಾಗ ಅಶೋಕ್ ತಿಮ್ಸೆಟ್ಟಿ ಇಟ್ಟಾರ, ನನ್ನ ಕಡೆ ಇಲ್ಲ ಅವು. ಆಮೇಲೆ ಹೋರಾಟ ಮಾಡಿದಾಗ ಫೋಟೋ ಇವು, ಹೋರಾಟ ಕೂತಾಗಿನ ಫೋಟೋ ಇವು. ಅಂತ ಎಷ್ಟೋ ಹೋರಾಟ, ಒಂದು ಹೋರಾಟ ಅಲ್ಲ ಅದು. ಬ್ರಿಡ್ಜಿನ ಸಲುವಾಗಿ ಹೋರಾಟ, ಆ ಮುಳವಾಡಿ ಯತ್ನ ಬಾಗಲಕೋಟೆ ವಿಜಯಪುರ ಜಿಲ್ಲೆ ಸಮಗ್ರ ನೀರಾವರಿ ಆಗ್ಬೇಕು, ಕೆರೆ ತುಂಬಬೇಕಂತ ಒಮ್ಮೆ 3 ತಿಂಗಳ ಧರಣಿ ಮಾಡೀವಿ, ಒಮ್ಮೆ 1.5 ತಿಂಗಳ ಧರಣಿ ಮಾಡೀವಿ. ಆಮೇಲೆ ಒಂದು ವಾರ ಉಪವಾಸ ಕೂತೀವಿ, ಭೀಮಾನಂದ ಕೃಷ್ಣ ಪಾದಯಾತ್ರೆ ಮಾಡೀವಿ. ಇಷ್ಟ ಆದ್ಮ್ಯಾಗ ಅಧಿಕಾರ ಬಂದಾಗ ಮಂಜೂರಿ ಮಾಡೀವಿ. ಇದು ನಾವು ಹೇಳುವಂಥದ್ದು. ಆಮೇಲೆ ಎಲ್ಲ ಬಂದು. ಆಮೇಲೆ ಕೃಷ್ಣಾ ನದಿಗೆ ಬಾಗಿನ ಅರ್ಪಣೆ ಮಾಡುವಂಥದ್ದು.
ಕಾವೇರಿ ನದಿಗೆ ಮಾತ್ರ ಮಾಡ್ತಿದ್ರು. ಅವಾಗ ನಾನು ವಿಧಾನಸಭೆಯಲ್ಲಿ ಪ್ರಶ್ನೆ ಹಾಕಿ ಹಾಕಿ ಎಸ್ ಎಂ ಕೃಷ್ಣ ಒಪ್ಪಿಸಿ ಆವಾಗ ಆಲ್ಮಟ್ಟಿ ಡ್ಯಾಮಿಗೆ ಮುಖ್ಯಮಂತ್ರಿಗಳು ಬಂದು ಕಾವೇರಿಗೆ ಹೆಂಗೆ ಪೂಜೆ ಮಾಡ್ತಾರೋ ಆಲ್ಮಟ್ಟಿಗೆ ಮಾಡ್ಬೇಕಂತ ಫಸ್ಟ್ ನಾ MLA ಇದ್ದಾಗ ಆಲ್ಮಟ್ಟಿಗೆ ಅನ್ನೋ ಸಂಪ್ರದಾಯ ಶುರು ಮಾಡೀನಿ. ಈಗ ಕೂಡ ಪ್ರತಿ ವರ್ಷ ಯಾವುದೇ ಮುಖ್ಯಮಂತ್ರಿ ಬರಲಿ ಬಂದು ಆಲ್ಮಟ್ಟಿಗೆ ಪೂಜೆ ಮಾಡ್ತಕ್ಕಂಥದ್ದು. ಹಾಗೇನೆ ಕೃಷ್ಣಾದ ಹುಟ್ಟತಕ್ಕಂಥ ಮಹಾಬಲೇಶ್ವರ, ಸಾತಾರ ಜಿಲ್ಲೆ ಮಹಾಬಲೇಶ್ವರ, ಸುಮಾರು 16-17 ವರ್ಷದಲ್ಲಿ ಪೂಜೆ ಮಾಡಿ ನಮ್ಮ ಜನರಿಗೆ ಕೂಡ ನದಿ ಮೂಲ ಹೆಂಗೈತಿ ನೋಡ್ಬೇಕು ಅಂತೇಳಿ, ನೀರನ್ನು ಹೆಂಗೆ ಬಳಕೆ ಮಾಡ್ಬೇಕು ಅಂತ ಕಲ್ಪನೆ ಬರಲಿ ಅಂತ ಹೇಳಿ ಅದನ್ನು 16-17 ಪೂಜೆ ಮಾಡುವಂಥ ಸಂಪ್ರದಾಯ ಶುರು ಮಾಡಿರ್ತಕ್ಕಂಥದ್ದು. ಹಾಗೇನೆ BJP ಸರ್ಕಾರದಾಗ 5 ಬಸ್ ಮಾಡಿ 2 ಜಿಲ್ಲೆಯಿಂದ ರೈತರು ಕರ್ಕೊಂಡೋಗಿ ಒಂದು ಪೂಜೆ ಕೂಡ ಮಾಡಿರ್ತಕ್ಕಂಥ ಒಂದು ವಿಶೇಷ ಐತೆ ಅದು, ಇದ್ರ ಕೂಡ ಮಾಡಿರ್ತಕ್ಕಂಥದ್ದು. ಹೀಗೆ ಅಲ್ಲಿ ಕ್ಷೇತ್ರದಲ್ಲಿರ್ತಕ್ಕಂಥ ಬಹುತೇಕ ಕೋಲಾರದಿಂದ ತಾಳಿಕೋಟೆವರೆಗೆ ಸಿಂಗಲ್ ರೋಡ್ ಇತ್ತು, ಗೊತ್ತೈತಿಲ್ಲ ನಿಮಗೆಲ್ಲ. ಮನಗುಳಿಯಿಂದ ತಾಳಿಕೋಟೆ ರೋಡ್ ಇದ್ದಿದ್ದಿಲ್ಲ. ಕೋಲಾರದಿಂದ ಬಾಗೇವಾಡಿ ತನಕ ಫಸ್ಟ್ MLA ಇದ್ದಾಗ ಮಾಡಿದೆ. ಮುಂದೆ ನಾನು ಮಂತ್ರಿ ಇದ್ದಾಗ ಬೀಳಿಗಿಟ್ಟು ಬಾರ್ಕೇಡ್ ಅಂತ ಒಂದು ರಸ್ತೆ ಮಾಡಿ ಅದನ್ನ ದೇವಾಪುರ ಕ್ರಾಸ್ ತನಕ ಮಾಡಿದ್ದು. ಮನಗುಳಿದಿಂದ ಆ ರೋಡ್ ಕೂಡ, 2 ರೋಡ್ ಕೂಡ ಅವಾಗ ಆಗಲಾಗಿರ್ತಕ್ಕಂಥದ್ದು. ಮೊದಲು ಸಿಂಗಲ್ ರೋಡ್ ಹೋಳ ಹಾಕಿದ್ದಿಲ್ಲ ಯಾರು ಗಾಡಿ ತಗೊಂಡು ಹೋದ್ರೆ ಆ ರೋಡ್ ಮ್ಯಾಗ ಯಾರು ಮಾಡಿದ್ರು ಗೊತ್ತಿಲ್ಲ. ಅಂದ್ರೆ ನನ್ನ ಕ್ಷೇತ್ರ ಬಿಟ್ಟು ಸೀಮಿತವಾಗಿ ದಾಟಿ ಹೋಗಿ ಮಾಡಿರ್ತಕ್ಕಂಥದ್ದೆಲ್ಲ. ಹೀಗಾಗಿ ಆ ರಸ್ತೆಗಳಿರ್ಬೋದು, ಮತ್ತೊಂದಿರ್ಬೋದು. ಇವತ್ತು ಡಬಲ್ ಲೈನ್ ಬರಾಕತ್ತಾವ ರೈಲ್ವೆ, ದಿವಸಕ್ಕೊಂದು 40 ರೈಲ್ವೆ ಬರಾಕತ್ತಾವ. ಅದಕ್ಕೆ ಓವರ್ ಬ್ರಿಡ್ಜ್ ನಮ್ಮ MP ಅವ್ರು ಮಾಡಿ ಎಲ್ಲ ಕಡೆ. ಇವತ್ತು ಮುಳವಾಡ್ಕೊಂಡು ಓವರ್ ಬ್ರಿಡ್ಜ್ ಆಗೈತಿ, ಇವತ್ತು ಗೊತ್ತಿಲ್ಲ, ಅದೊಂದು ಓಪನಿಂಗ್ ಆಗತ್ತೆ ಮುಳವಾಡ ಟು ಮನಗುಳಿ ಅಲ್ಲೊಂದು ಓವರ್ ಬ್ರಿಡ್ಜ್ ಆಗತ್ತೆ. ಜಿಗೇಂದ್ರ ಸಾಹೇಬ್ ಇದನ್ನು ಮಾಡಿದ್ರೆ ಸಾಕಷ್ಟು ಮ್ಯಾಕ್ಸಿಮಮ್ ಮಾಡಿದ್ರು ನಮ್ಮ MP ಅವರು. ಇವತ್ತಿದು ಹಿಟ್ನಳ್ಳಿ ಹಳ್ಳಿ ಗೇಟ್ ಅನ್ನೋದು 15 ನಿಮಿಷದಾಗ ಓಪನಿಂಗ್ ಆಗತ್ತೆ. ಇವತ್ತು ಈಗ ನಿಂತ್ರ ಅಲ್ಲಿ ಸುಮಾರು 10 ನಿಮಿಷದಾಗ ಸಿಕ್ಕಾಪಟ್ಟೆ ಗಾಡಿ ನಿಂತಿರ್ತಾವ ಅಲ್ಲಿ. ಅವ್ರು MP ಅವ್ರು ಮಾಡ್ಲಿಕ್ಕಂದ್ರೆ ಎಷ್ಟು ತೊಂದರೆ ಆಕೈತೆ ಅದು. ಅದಕ್ಕೆ ಇವೆಲ್ಲ ಓವರ್ ಬ್ರಿಡ್ಜ್ಗಳೆಲ್ಲ 2 ಹೈವೇಗೆ ಓವರ್ ಬ್ರಿಡ್ಜ್ ಮಾಡಿದ ನಮ್ಮ MP ಅವ್ರು ಕೂಡ ಭಾಳ ಮುತುವರ್ಜಿ ಮಾಡಿದ್ದಾರೆ. ಇವತ್ತು ಡಬಲ್ ಲೈನ್ ಬಂದಿದಾವ ಸೋಲಾಪುರ ಟು ಗದಗ. ಇವತ್ತು ಆ ರೈಲ್ವೆ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಅನುದಾನವನ್ನು ನಮ್ಮ MP ಅವರು ಜಿಗಜಿಣಗಿ ಸಾಹೇಬ್ರು ತಂದು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಹಾಗೇನೆ ಬಹುಹಳ್ಳಿ ಕುಡಿ ನೀರಿನ ಯೋಜನೆ ಬಂದಾಗ ನಾನು ಮಂಜೂರಿ ಮಾಡಿದ ಮ್ಯಾಗ ನಾನು ಅವಾಗ ನಾನು ಅದನ್ನ ಎಸ್ಟಿಮೇಟ್ ಮಾಡಕ್ಕೆ ಒಲ್ಲೆ ಅಂದ್ರು. ರೇವಣ ಸಿದ್ದಪ್ಪ ಅಂತ ಇಂಜಿನಿಯರ್ ಇದ್ರು ಅವ್ರು ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗೋ ದಾರಿ ಒಳಗೆ, ಅವ್ರಿಗೆ ಎಸ್ಟಿಮೇಟ್ ಮಾಡಕ್ಕೆ ಬರಲಿಲ್ಲ. ಅವಾಗ ನೆನೆಸ್ಬೇಕು ನಾವು, ಒಬ್ಬ ಇಲಿಹಾಳ್ ಅಂತ ZP ಒಬ್ಬ ಇಂಜಿನಿಯರ್ ಇದ್ರು, JE ಪಾಪ ಅವ BLD engineer ಹುಡುಗರು ಕರ್ಕೊಂಡು 1.5 ವರ್ಷ ಸರ್ವೆ ಮಾಡಿ ಈ ಬಿಜಾಪುರ ತಾಲೂಕಿಗೆ 3 ಪೈಪ್ಲೈನ್ ಮಂಜೂರು ಮಾಡಿ, ಬಾಗೇವಾಡಿ ತಾಲೂಕಿನಾಗ 2 ಪೈಪ್ಲೈನ್ ಮಾಡಿ ಕೊಟ್ಟರು. ಅವಾಗ ಇವ್ರು ರೇವಣ ಸಿದ್ದಪ್ಪ ಅವರು ಸ್ವೀಕಾರ ಮಾಡಿ ಆ 3 ತೆಗೆದು ಒಂದು ಮಾಡಿದ್ರು, ಅಲ್ಲಿ 2 ತೆಗೆದು ಒಂದು ಮಾಡಿ, ಇಲ್ಲಿ ದೇವ್ರಿಗಂಡ್ರು ಪಂಪ್ ಕುಂಡ್ರಿ ಕುಂದ್ರಿಸಿ ಕಂಬೋಗಿ ಫಿಲ್ಟರ್ ಮಾಡಿ, ಕಾಕಂಡ್ಕಿ ತನ ನಮ್ಮ ಕ್ಷೇತ್ರ ಇತ್ತು, ಬಬಲೇಶ್ವರ ಸಾವಿರ ನಮ್ಗೆ ಇದ್ದಿದ್ದಿಲ್ಲ, ಅವ್ರ ಸಹಿತ ಕುಡಿಯಾಕ ನೀರು ಕೊಟ್ಟಿವಿ. ಅಲ್ಲಿ ಬಳುತಿಗೆ ಪಂಪ್ ಕುಂಡ್ರಿಸಿ ತೆಲಗಿಗೆ ಫಿಲ್ಟರ್ ಮಾಡಿ ಮನಗುಳಿ ಒಕ್ಲಿಗೆ ಕೊಟ್ಟು, ಗೊಳಸಂಗಿ ನನಗೆ ಅವಾಗ ಇದ್ದಿದ್ದಿಲ್ಲ, ಗೊಳಸಂಗಿಗೂ ಅವ್ರು ನೀರು ಕೊಟ್ಟಿವಿ. ಆ ಜನರನ್ನ ಕೇಳ್ಬೋದು ನೀವು. ಅದ್ರ ಜೊತೆಗೆ ಕೊಲ್ಲಾರ ಕುಡಿಯಾಕ ನೀರು ಕೊಟ್ಟಿ ಅಂತ ಹೇಳ್ಬಿಟ್ಟ ಬಹಾದೂರ್, ಹೆಂಗೆ ಹೇಳೋದು ಗೊತ್ತಾಗಲಿಲ್ಲ ನನಗೆ. ಕೊಲ್ಲಾರಕ್ಕೆ ನಾನು ಬಿಜಾಪುರ ಹೋಗಿ ನೀರು ಕುಡಿಯಾಕ ಕೊಟ್ಟಿನಿ ಗೊತ್ತಿರಲಿಲ್ಲ ನಿಮಗೆಲ್ಲ. ಫಿಲ್ಟರ್ ನೀರೇ ಮನೆ ಕಟ್ಟ್ಯಾರ ನಮ್ಮ ಹೊಸವರಾಗ ಊರು ಜನ. ಬರೇ ಕೊಲಾರಕ್ಕೊಂದ ಕೊಡಲಿಲ್ಲ, ಅವಾಗ ಬರಗಾಲ ಇತ್ತು ಅವಾಗ. ರೋಣ್ಯಾಳ, ಗರ್ಸಂಗಿ, ಹಿರೇಗರ್ಸಂಗಿ, ಚಿಕ್ಕ ಗರ್ಸಂಗಿ, ಕುಬ್ಕಡ್ಡಿ, ತೊಣಸಾಳ, ಹೊನಗನಹಳ್ಳಿ, ಸವನಹಳ್ಳಿ, ಜುಮ್ನಾಡ್ ನನಗೆ ಬಂದಿಲ್ಲ. ಜುಮ್ನಾಕ್ ನೀರು ಬಿಚ್ಕೊಟ್ಟಿನಿ ಬಿಜಾಪುರ ಹೋಗೋ ನೀರು. ಅವಾಗ ಈಗ ಬರಗಾಲ ಐತ್ನ ಬಿಚ್ಚಾವಂತ ಬಿಜಾಪುರ ಕಮಿಷನರ್ ಕರೆಸಿ ಈಗ ನಾ ಬಿಚ್ಚಾವನ ಮುಂದೆ ಬಂದ್ ಮಾಡ್ಕೊರಿ ನೀವು. ಆದ್ರೆ ಇವತ್ತು ಬರಗಾಲ ಐತಿ, ಮಾನವದಷ್ಟೇ ಬೇಕೇ ಬೇಕಂತೇಳಿ ಈ ಎಲ್ಲ ಸುಮಾರು 20 ಹಳ್ಳಿಗಳಿಗೆ ಕೊಲ್ಲಾರ ಸೇರಿ ಕುಡಿಯೋ ನೀರನ್ನ ಬಿಜಾಪುರ ಹೋಗೋ ನೀರು ಕುಡಿಯಾಕ ಕೊಟ್ಟಿದ್ದು ಹೊಸದೇ ದೇಶದಾಗ, ರಾಜ್ಯದಾಗ. ಮುಂದೆ ಅದಕ್ಕೊಂದು ಸಪ್ರೇಟ್ ಕೊಲ್ಲಾರಕ್ಕೆ ಮತ್ತೊಂದು 20 ಕೋಟಿ ರೂಪಾಯಿ ಮಂಜೂರು ಮಾಡಿ ಜಗದೀಶ್ ಶೆಟ್ಟರ್ದಾಗ ಕೊಲ್ಲಾರ ಸೇರಿ 5 ಹಳ್ಳಿ ಸೇರಿ ಅದಕ್ಕೊಂದು 20 ಕೋಟಿ ರೂಪಾಯಿ ಮತ್ತೊಂದು ಮಂಜೂರು ಮಾಡೀನಿ. ಹಾಗೇನೆ ಅಲ್ಲಿ ಕುದುರೆ ಸಾಲವಾಡಿ ಭಾಗದಾಗ ಹೂವಿನಪುರಿಗೆ ದೇವರಪುರಿ ಕ್ಷೇತ್ರದ ಒಂದು 70 ಹಳ್ಳಿ, ನಮ್ಮ ಒಂದು 10 ಹಳ್ಳಿ ಸೇರಿ ಇಂಗ್ಲೀಷ್ ರೂಪಾಯಿ ಸೇರಿ ಅಲ್ಲಿ ಒಂದು 70 ಕೋಟಿ ರೂಪಾಯಿ ಕುಡಿಯೋ ಯೋಜನೆ ನಾವು ಅಲ್ಲಿ ಮಂಜೂರು ಮಾಡೀವಿ. ಅಂದ್ರೆ ಯಾವ್ಯಾವ ಯೋಜನೆಗಳನ್ನ ಯಾವನೂ ಬಿಟ್ಟಿಲ್ಲ ನಾವು. ಮಾಡಕ್ಕೆ ಏನು ಕೆಲಸ ಇಲ್ಲ, ಆಟ್ ಕೆಲಸ ಮಾಡಿ ಮುಗಿಸ್ಬಿಟ್ಟೆವು. ಅದಕ್ಕೆ ಯಾವಾಗ ಇವರು ಈ ಏನು ಡ್ರೈನೇಜ್ ರೋಡ್ ಮಾಡ್ಯಾವ ಅಂತ ಹೇಳಿದ್ರು ಅವ್ರು. 2012ರಾಗ ಜಗದೀಶ್ ಶೆಟ್ಟರ್ದಾಗ 16 ಕೋಟಿ ಮಂಜೂರು ಮಾಡಿ ಕೋಲಾರ ಉಪ ಪುನರ್ವಸತಿ ಕೇಂದ್ರಕ್ಕೆ. ಅದಕ್ಕಂದ್ರೆ 8 ಕೋಟಿ ರೂಪಾಯಿ ರೋಡ್ಗಳ ರಸ್ತೆಗಳಿಗೆ, 8 ಕೋಟಿ ರೂಪಾಯಿ ಡ್ರೈನೇಜ್ ಯಾವಾಗ 2012ರಾಗ ಮಾಡಿ ಹಂಗೆ ಬಿಟ್ಟಿಲ್ಲ ಅದನ್ನ. ಹಿಂದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಂತ ಈರಣ್ಣಗೌಡ ಕುಮಾರ್ ಇವತ್ತು ಬಂದಿಲ್ಲ ಅವರು. ಅವ್ರ ಕಡೆ ಕೋಲಾರದಾಗ ಅಗಸಿ ಹತ್ರ ಭೂಮಿ ಪೂಜೆ ಮಾಡಿರೋದನ್ನ. ಇವ್ರು ಏನೋ ಅಂಕಿ ಸಂಖ್ಯೆ ಕೊಟ್ಟಾರ ಇವತ್ತು, ಅದಕ್ಕೆ ಇಟ್ಕೊಟ್ಟಿನಿ ಇದಕ್ಕೆ ಇಟ್ಕೊಟ್ಟಿನಿ, ಯಾವೆಲ್ಲ 16 ಕೋಟಿ ಅವಾಗ ಇಟ್ಟಿನ ಅದನ್ನು. ಈಗ ಅದು 50 ಕೋಟಿ ಆಗಿರ್ಬೇಕು. 12 ವರ್ಷ ಆತು. ಈಗ ನಿಮ್ದೇನು ಪಾತ್ರ ಇರ್ತಾರ? 12 ಕೋಟಿ ಪೂಜೆ ನಾ ಮಾಡಿಲ್ಲ, ಸಾಕ್ಷಿ ಅವ್ರಲ್ಲ. ಹೀಗಾಗಿ ಇವು ಪ್ರತಿಯೊಂದಕ್ಕೂ ಸಾಕ್ಷಿ ಅದಾವೆಲ್ಲ ಕೂಡ. ಇದ್ರಾಗ ಏನ ಅದು ಭಾಳ ಹೇಳಕ್ ಹೋಗುದಿಲ್ಲ, ಇದ್ರಾಗ ಭಾಳ ಅದಾವ, ನಿಮ್ಗೊಂದು ಕೊಡ್ತೀನಿ. ಇದ್ರಾಗ ಹಾಕತ್ ನಾ ಈಗ ಡೆಪ್ಟಿ CM ಅವ್ರು ಬರಾಕತ್ತಾರ, ನಾನು ಭಾಳ ಸಂತೋಷ ಸ್ವಾಗತ ಮಾಡ್ತೀನಿ ನಾ. ಆದ್ರೆ ಒಂದು ನಾನು ಕೆಲವು ಅವ್ರಿಗೆ ಪ್ರಶ್ನೆಗಳನ್ನ ಇಡ್ತೀನಿ ನಾನು, Shivanand Patil ಸೇರಿಸಿ. ಭಾಳ ಮುತ್ಸದ್ದಿ ರಾಜಕಾರಣ ಹಾಕತ್ತೆ. ನಾವು ಹೇಳಿದಂಥ 10 ಕೆಲಸದಾಗ ಒಂದು ಕೆಲಸ ನೀವು ಮಾಡಿಲ್ಲ Shivanand Patil, ಒಂದು ಮಾಡಿಲ್ಲ, ಗೊತ್ತಿಲ್ಲ ನನಗೆ, ನಮ್ಗೆ ಗೊತ್ತೈತಲ್ಲ. ಮಾಡಿದ್ರೆ ಹೇಳ್ರಿ, ಆ ಮಾತು ಕಡೆ ಕೇಳ್ತೀನಿ ನಾನು. 2 ಸಲ ವೇದಿಕೆ ಮ್ಯಾಗ ನಿಮ್ಮ ಮುಂದೆ ಹೇಳಿ ಮಾತಾ ಮತ್ತೊಮ್ಮೆ ಹೇಳ್ತೀನಿ ನಾ. ಪದೇ ಪದೇ ನಾ ಮಾಡಿ ಅಂತ ನಾ ಬಿಡುದಿಲ್ಲ, ಯಾವಾಗ ಬಿಡಾಗಿಲ್ಲ, ಯಾವ ಮಗನೂ ಬಿಡುದಿಲ್ಲ ನಾನು, ಭಾಸ್ಕರ್ ಮಾತಾಡೋದಿಲ್ಲ ನಾನು. ಮಾಡೇ ಅಂದ್ರೆ ಈ ಪಾಲಿಟೆಕ್ನಿಕ್ ಕಾಲೇಜ್ ಕೊಲ್ಲಾರ್ದಾಗ ಅವರೇ ಮಾಡ್ರಿ Shivanand Patil ಮಾಡ್ಯಾರ ಅಂತ ಹೇಳ್ತೀನಿ ನಾನು. ನಾ ಹೇಳಂಗಿಲ್ಲ, ಮಾಡಿದ್ರೆ ಮಾಡಿದ್ರೆ ಅಂತ ಹೇಳ್ತೀನಿ, ಯಾರು ಮಾಡ್ರೆ ಮಾಡಿ ಅಂತ ಹೇಳ್ತೀನಿ. ಚಲೋ ಮಾಡಿದ್ರೆ ಹಾರ ಹಾಕ್ತೀನಿ ನಾನು ಹೋಗಿ. ಹೊಗಳಾಕೇನು ಬಡತನ ಬಂದಿಲ್ಲ ನನಗೆ, ನಾವು ಹೋರಾಟಗಾರದಿಂದ ನಾನು, ನನಗೆ ಬದುಕು ಮುಖ್ಯ ಅಲ್ಲ, ಜನ ಮುಖ್ಯ ನನಗೆ. ಹೀಗಾಗಿ ಅದಕ್ಕೆ ಶಿವಾನಂದ ಪಾಟೀಲ್ಗೆ ನಾನು DK Shivakumar ಬರಾಕತ್ತಾರ. ನಾವು 2 3 ಕೆಲಸ ಹೇಳ್ತೀವಿ. ಮೊದಲೇದ್ದು ಮುಳವಾಡ ಏತ್ ನೀರಾವರಿ ಸಿಂಬಲ್ಗಿ ಮೂರನೇ ಹಂತದ ಕೃಷ್ಣಾ ಮೇಲ್ದಂಡೆ ಯೋಜನೆ 519ರಿಂದ 524 ಎತ್ತರಿಸ್ಬೇಕು. ಅದು ಅದಕ್ಕೊಂದು ಲಕ್ಷ ಕೋಟಿ ರೂಪಾಯಿ ಬೇಕದು. ಸುಮಾರು 1,15,000 ಎಕರೆ ಭೂಮಿ ಮುಳುಗಡೆ ಆಗುತ್ತೆ, 22 ಗ್ರಾಮ ಮುಳುಗಡೆ ಆಗ್ತಾವ. ಅದಕ್ಕೆ ಪರಿಹಾರಧನ ಕೊಟ್ಟರೆ ಇವತ್ತಿನ ತಾರೀಕಿಗೆ ಸುಮಾರು 1 ಲಕ್ಷ ಕೋಟಿ ಬೇಕೇ ಬೇಕದಕ್ಕೆ. ಈಗ ನಾವು ಕೋರ್ಟ್ನಾಗ ಕೇಸ್ ಇದ್ರು ಸಹಿತ ಜಗದೀಶ್ ಶೆಟ್ಟರಿಗೆ ಬೊಮ್ಮಾಯಿಯವ್ರಿಗೆ ಹೇಳಿ ಮೂರನೇ ಹಂತ ಕೆರೆ ತುಂಬುದು ನಾವು ಮಾಡಿ ಪ್ರಾಕ್ಟಿಕಲ್ ಮಾಡಿ ತೋರ್ಸೇವು ನಾವು. ನಿಮಗೇನು ಧಾಡೆ ಆಗೈತಿ? ಹಿಂದೆ ದೇವೇಗೌಡರಿದ್ದಾಗ, SM Krishna ಅವರಿದ್ದಾಗ ಕೃಷ್ಣ ಬಾಂಡ್ ಅಂತ ಮಾರಾಟ ಮಾಡಿ ಯೋಜನೆ ಮಾಡ್ಯಾರೋ ಇಲ್ಲೋ? ನೀವು ಮಾಡಿಲ್ಲ. ಮೊನ್ನೆ DK Shivakumar ಹೇಳ್ಯಾರ ಅವ್ರು ಮೊನ್ನೆ, ನಾನು ಬಾಂಡ್ಗಳು ಮಾರುವಂತದ್ದು ಮಾಡ್ತೀನಿ ಅಂತ ಹೇಳ್ಯಾರ. ಭಾಳ ಒಳ್ಳೆ ಮಾತದು. ನೀವು ಬಾಂಡ್ರ ಮಾಡ್ರಿ, ಸಾಲಾರ ಮಾಡ್ರಿ, ನಮ್ಗೆ ಗೊತ್ತಿಲ್ಲ. ಈ ಮೂರನೇ ಹಂತದ ಕೆಲಸ ಮುಗಿಬೇಕದು. ಅದಕ್ಕೆ DK Shivakumar ನಾಳೆ ಬರ್ತಾರಲ್ಲ, ಅವ್ರಿಗೆ ಶಿವಾನಂದ ಪಾಟೀಲ್ ನಿಮಗೂ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ, ಇದನ್ನ ಮಾಡಿ ತೋರಿಸ್ರಿ. ನಿಮಗೆ ನಾನಾ ಇಬ್ರು ಕರೆದು ನಾನೇ ಸನ್ಮಾನ ಮಾಡ್ತೀನಿ, BJP ಸನ್ಮಾನ ಮಾಡ್ತೀವಿ ನಿಮಗೆ. ಜಿಲ್ಲೆಗೆ ಒಳ್ಳೇದು ಮಾಡಿ ನಾವ್ಯಾಕೆ ಬಿಡುನ್ರಿ, ರಾಜಕೀಯ ಮಾಡೋದಿಲ್ಲ ನಾವು.
ತಂದ್ರೆ ನಾವು ಬಿಜೆಪಿ ಅವ್ರು ಸನ್ಮಾನ ಮಾಡಿಬಿಡ್ತೇವೆ ನಿಮಗೆ. ಅದಕ್ಕೆ 1 ಲಕ್ಷ ಕೋಟಿ ರೂಪಾಯಿ ದುಡ್ಡು ಹೆಂಗೆ ತರ್ತೀರಿ ತೊಗೊಂಬರ್ರಿ ನೀವು. ಏನ್ ಮಾಡಿ ತೊಗೊಂಬರ್ತೀರಿ ತೊಗೊಂಬರ್ರಿ. ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಮತ್ತು ಶಿವಾನಂದ ಪಾಟೀಲ್ರ ಮಾಡಿ ತೋರಿಸುವಂತ ದೊಡ್ಡ ಕೆಲಸ ಅವ್ರು ಹೌದತ್ತಿಂದ ಅವ್ರು ಹಿಡಿದು ಇಷ್ಟು ಆಶೀರ್ವಾದ ಮಾಡ್ಯಾರ ಜನ ನಮಗೆ. ಬಳ್ಳಾರಿ ಆಶೀರ್ವಾದ ಮಾಡ್ಯಾರ, ಬಾಗೇವಾಡಿ ಕ್ಷೇತ್ರ ಆಶೀರ್ವಾದ ಮಾಡಕತ್ತಾರ ಮಾಡ್ಲಿ ಅವರು, ಅದು ಸ್ವಾಗತ ಮಾಡ್ತೀನಿ ನಾನು. ಈ ಕೆಲಸವನ್ನು ಮಾಡ್ರಿ. ಆಮೇಲೆ ಕೊಲ್ಲಾರಕ್ಕೆ 1498 ಮನೆಗಳಿಗೆ ಪೇಮೆಂಟ್ ಆಯ್ತು. ಬಾಗೇವಾಡಿ ತಾಲೂಕಿನ ಕೊಲ್ಲಾರ, ಬೀಳಗಿ ತಾಲೂಕಿನ ಟಕ್ಕಳಿಕಿ 2 ಗ್ರಾಮಗಳಿಗೆ 3 ಕಂಡೀಷನ್ ಹಾಕಿ ಪೇಮೆಂಟ್ ಮಾಡಿದ್ರು ಮನೆಗಳ ಪರಿಹಾರಧನ. ಆವಾಗಿನ ಸರ್ಕಾರ ಯಾಕೋ ಹಾಕಿದ್ರು, ಕಂಡೀಷನ್ ಹಾಕಿದ್ರು. ಅವಾಗ ಹೆಗಡೆ ಅವರು ಪರಿಹಾರಧನ ಕೊಡಕ್ಕೆ ಹೋದ್ರು, ದೇವೇಗೌಡರು ಅವಾಗ ಸ್ವಲ್ಪ ತಕರಾರು ಮಾಡಿದ್ರು ಆವಾಗಿನ ರಾಜಕೀಯ. ಅದಕ್ಕೆ ಕೊಡೋದಾದ್ರೆ 3 ಕಂಡೀಷನ್ ಹಾಕಿ ಕೊಡ್ರಿ ಅಂತ ಅವ್ರೇನು ಹಾಕಿಬಿಟ್ರು ಅದನ್ನು. ಒಂದು, ಬರ್ತಕ್ಕಂಥ ಅರ್ಧ ಹಣ NSC ಒಳಗೆ ತೋರಿಸ್ಬೇಕು, ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ತಗೋಬೇಕು ಬರ್ತಕ್ಕಂಥ ಪರಿಹಾರಧನದಾಗ. 30% ಸೊಲ್ಯೂಷನ್ ಅಮೌಂಟ್ ತಗೋಬಾರ್ದು, ಹೆಚ್ಚಿನ ಪರಿಹಾರಧನಕ್ಕೆ ಕೋರ್ಟಿಗೆ ಹೋಗಬಾರ್ದು. 3 ಕಂಡೀಷನ್ ಹಾಕಿದ್ರು ಕೇವಲ 2 ಗ್ರಾಮಗಳಿಗೆ, ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಕೊಲ್ಲಾರ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಟಕ್ಕಳಿಕಿ. ಮುಂದೆ ಟಕ್ಕಳಿಕಿಗೆ 3 ಕಂಡೀಷನ್ ತೆಗೆದ್ರು, ಅದಕ್ಕೆ ಕೋರ್ಟ್ ಪೇಮೆಂಟ್ ಸಿಕ್ತು, ಎಲ್ಲ ಸಿಕ್ತು. ನಮಗೂ ಮುಂದೆ ಬಂದಂತ ನಾವು ಹೋರಾಟ ಬಿಡಲಿಲ್ಲ. ನಾವು ಆ NSC ಬದಲು ಇಂದಿರಾ ವಿಕಾಸ ತೋರಿಸೋದು ಮಾಡಿದ್ವಿ. ಮತ್ತೊಂದು ವರ್ಷ ಕಡಿಮೆ ಆಕೈತೆ ಅದಕ್ಕೆ, NSCಗೆ ಇಂದಿರಾ ವಿಕಾಸಕ್ಕೆ ಅದನ್ನ ಕಡಿಮೆ ಮಾಡಿದೆವು. ಮುಂದೆ 30% ಒಂದು 78 ಲಕ್ಷ ಆಯ್ತು ಅದು ಕೋಲಾರದ. ಅದನ್ನು ಕೂಡ ರಾಜಶೇಖರ ಮೂರ್ತಿ ಅವರು ಹಣಕಾಸು ಮಂತ್ರಿ ಇದ್ರು, ಕಂದಾಯ ಮಂತ್ರಿ. ಆವಾಗ ಅವ್ರ ಕಡೆದನ 78 ಲಕ್ಷ ಬಿಡುಗಡೆ ಮಾಡ್ಸೀನಿ ನಾನು. ಇನ್ನು ಕೇವಲ ಉಳಿದಿದ್ದು ನ್ಯಾಯಾಲಯದಲ್ಲಿ ಬರ್ತಕ್ಕಂಥ ಹೆಚ್ಚುವರಿ ಪರಿಹಾರಧನ. ನಮ್ಮ ಊರಿಗೆ ಅವಾಗ ಎಷ್ಟು ಸಿಕ್ಕತ್ತೆ? 1498 ಮನೆಗೆ 5 ಕೋಟಿ ರೂಪಾಯಿ ಪರಿಹಾರ ಸಿಕ್ಕತ್ತೆ ಅವಾಗ ಆ ಕಾಲದಾಗ. 84 4 ಆಗಿತ್ತು ಅದು, 1984 4 ನೋಟಿಸ್ ಆಗಿತ್ತು. ಅದಕ್ಕೆ ಪರಿಹಾರಧನ ಆಗಿನ ಕಾಲಕ್ಕೆ 5 ಕೋಟಿ ರೂಪಾಯಿ ಇತ್ತು. ಅದನ್ನು ಮುಂದೆ ನಾನು ಮಂತ್ರಿ ಇದ್ದಾಗ ನೀವ್ಯಾಕೆ ಮಂತ್ರಿ, ನೀವ್ಯಾಕೆ ಮಾಡ್ಲಿಕ್ಕೆ ಕೇಳ್ಬೋದು ನೀವು. ನಾ ಸೈಡ್ ಬಿಟ್ಟಲ್ಲ, ನಾನು 10 ತಿಂಗಳ ಮಂತ್ರಿ ಇದ್ದಾಗ ಆ ಫೈಲ್ ಎಬ್ಸಿದ್ ನಾನು. ಒಬ್ಬ ಹೆಣ್ಮಗಳ ಪ್ರಧಾನ ಕಾರ್ಯದರ್ಶಿ ಇದ್ರು ಅವಾಗ, ಕೃಷ್ಣಮೂರ್ತಿ ಅವ್ರ ಮಿಸಸ್, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಇದ್ರು. ಅವ್ರು ತಕರಾರು ಮಾಡಿದ್ರು, ಬೊಮ್ಮಾಯಿ ಸಾಹೇಬರಿಗೆ, ಕಾರಜೋಳ ಸಾಹೇಬರಿಗೆ ಹೇಳಿ, ಜಗದೀಶ್ ಶೆಟ್ಟರ್ಗೆ ಹೇಳಿ 1686 ಫೈಲ್ ನಂಬರ್ ಏನೈತೆ ಅದು ಕೋಲಾರದ. ಆ ಫೈಲ್ ತರಿಸಿದೆ ನಾನು. ತರಿಸಿ ಕ್ಯಾಬಿನೆಟ್ದಾಗ ಚರ್ಚೆ ಕಿಟ್ಟೆ. ಆದ್ರು ಮುಂದಿನ ಮೀಟಿಂಗ್ ಚರ್ಚೆ ಮಾಡೋಣಂದ್ರು. ಅವಾಗ ಮೇ ತಿಂಗಳು ಎಂಡ್ ಇತ್ತು, ಮೇ ತಿಂಗಳು ಸ್ಟಾರ್ಟ್ ಆಗಿತ್ತು ಅವಾಗ. ಮೇ 5ಕ್ಕೆ, ಮೇ 25ಕ್ಕೆ ಎಲೆಕ್ಷನ್ ಬರಬೇಕಾಗಿತ್ತು ಅದು 2012-13ರಾಗ. ಅದು ಮೇ 5ಕ್ಕೆ ಎಲೆಕ್ಷನ್ ಬರ್ತದೆ, MLA election. ಹಿಂಗಾಗಿ ಆ ಫೈಲ್ ಅಲ್ಲೇ ಪೆಂಡಿಂಗ್ ಐತೆ ಅದು, ಆ ಫೈಲ್ ಪೆಂಡಿಂಗ್ ಐತೆ ಅದು. ಅದಕ್ಕೆ ಶಿವಾನಂದ ಪಾಟೀಲ್ರೆ ಕೋಲಾರ ಜನನು ನಿಮ್ದು ಭಾಳ ಸ್ವಾಗತ ಮಾಡಿ ಮಾಡಕತ್ತಾರ, ನಾ ಖುಷಿ ಪಡ್ತೀನಿ. ಅದೇನು ಪೆಂಡಿಂಗ್ ಐತಲ್ಲ ದುಡ್ಡು, ಅದು ಸರ್ಕಾರ ದುಡ್ಡಲ್ಲ. ಅವಾಗ ಕೊಟ್ಟರೆ 5 ಕೋಟಿ ನಮ್ಗೆ ಬರಬೇಕಾಗಿತ್ತು, ಅದು ನಿಮ್ಮ ತೆಗ್ ಬಾಕಿ ಐತಿ. ಅದು 20 ವರ್ಷದಾಗ 5 ಕೋಟಿಗೆ ಎಷ್ಟಕ್ಕೆ ಲೆಕ್ಕ ಮಾಡಿ, ಅದೊಂದು 40 ಕೋಟಿ ಆಗುತ್ತೆ, 35 ಕೋಟಿ ಆಗುತ್ತೆ, ಗೊತ್ತಿಲ್ಲ ನನಗೆ. ಅಷ್ಟು ದುಡ್ಡನ್ನು ಕೊಡ್ಸೋ ಕೆಲಸ ಮಾಡಿ ನೀವು. ಹೆಂಗೆ ನೀರಾವರಿ ಮಂತ್ರಿಗಳು ಬರಾಕತ್ತಾರ, ಶಿವಾನಂದ ಪಾಟೀಲ್ರೆ ನೀವು ಅಲ್ಲೇ ಕಾರ್ಯಕ್ರಮ ಮಾಡಕತ್ತೀರಿ. ಈ ಭಾಷೆಯನ್ನು ನಾಳೆ ನೀವು ಬಂದಾಗ ಕೋಲಾರ ಜನರಿಗೆ ಕೊಡ್ಬೇಕದು. ನಾ ಪ್ರಯತ್ನ ಮಾಡಿ ಇಟ್ಟಿನ ಫೈಲ್ ತೆಗೆದು ಇಟ್ಟಿನ ಹಳೆ ಫೈಲ್ ಐತೆ ಅದು, ಅದ್ರ ನಂಬರ್ ಕರೆಕ್ಟಾಗಿ ಹೇಳ್ತೀನಿ ನಿಮ್ಗೆ ಬೇಕಾರೆ. 1498 ಮನೆಗೆ ಇವತ್ತು ಬಂದ್ರೆ ಎಷ್ಟು ಆಕತ್ತು ಅದು ದುಡ್ಡು? ಅದು ಸುಮಾರು ಒಂದು 40 ಕೋಟಿ ತನಕ ಆಗ್ಬೋದು ಅಂತ ಅನ್ಸುತ್ತೆ ನನಗೆ. ಎಷ್ಟಾಗತ್ತೆ ಆಗ್ಬೋದು, 35-40 ಕೋಟಿ ಆಗತ್ತೆ. ಆ ದುಡ್ಡನ್ನ ಕೊಡಿಸುವಂತ ಕೆಲಸ ಮಾಡಿ, ಅದಕ್ಕೆ ನಾ ಹೌದಂತ ಹೇಳ್ತೀನಿ ನಾವು.
ನಾನು ಹಗಲೆಲ್ಲ ಪ್ರೆಸ್ ಮೀಟ್ ಮಾಡೋಕ್ಕಾಗೋದಿಲ್ಲ, ಹಗಲೆಲ್ಲ ಮಾತಾಡೋಕ್ಕಾಗೋದಿಲ್ಲ ನನಗೆ. ನಾ ಇದ್ರು ಮಾತಾಡ್ತಿದ್ದಲ್ಲ, ನಿನ್ನೆ ಅವ್ರು ಮಾತಾಡೋದು ಉತ್ತರ ಕೊಡಕ್ಕೆ ಬಂದಿನಿ ಅಷ್ಟೇ. ಫುಜುಲ್ ಮಾತಾಡೋ ಮನಸ್ಸಿಲ್ಲ ನನಗೆ. ಹೊಳ್ಳಿ ಹಿಡ್ಲಿ, ಹೊಳ ಈಚೆ ಕಡೆ ನೋಡಿ, ಈಚೆ ಕಡೆ ನೋಡಿ.
ಸ್ವಲ್ಪ ತಳಗ.
ಅಲ್ಲ ಭಾಳ ಅದಾವ ಹೇಳಕ್ಕೆ ಟೈಮ್ ಭಾಳ, ಭಾಳ ಟೈಮ್ ಭಾಳ ಆತದ. ಒಂದೊಂದು ಹೇಳಕ್ಕೆ ಒಂದು ತಾಸು ಆಕತ್ತೆ ನನಗೆ. ಅದಕ್ಕೊಂದು ದೊಡ್ಡ ಕಥೆನ ಅದ, ಒಂದೊಂದು ಪುಸ್ತಕ ಬರೆದ್ರೆ ಆಗೋದಿಲ್ಲ ಅದು. ಪ್ರತಿಯೊಂದಕ್ಕೂ ಹೋಮ್ವರ್ಕ್ ಐತಿ, ದುಡಿಕೆ ಐತಿ, ಸುಮ್ಮನೆ ಆಗಿಲ್ಲ. ಮತ್ತು 7 ತಾಲೂಕಲ್ಲಿ ಕುಂದಿರ್ಬೇಕಾದ್ರೆ ಬಜೆಟ್ ಬುಕ್ ಪ್ರಿಂಟ್ ಮಾಡುವಾಗ ನಾವು ಹಸಿನ ಹೆಚ್ಚಿನ ಗೊತ್ತಿರಲಿ ನಿಮಗೆ. 8ರ 7 ಕೂತಾವ ಅಂದಾಗ ಮಕ್ಕೊಂಡಿನ ರಾತ್ರಿ ಗೊತ್ತಿರಲಿ ನಿಮಗೆಲ್ಲ. ಅಂದಾಗ ತಾಲೂಕು ಸುಮ್ಮನೆ ಹಾಕವ್ ತಾಲೂಕೇನ್ರ. ಉಮೇಶ್ ಕತ್ತಿ ಬಂದ ನಮ್ಮಲ್ಲಿ 18 MLA 18 MLA ಮಾರ 2 3 ಬಂದ ಹೆಂಗೆ ತಂದಿ ತಾಲೂಕಲ್ಲಿ ನಾವು ಸಾವಿಕತ್ತ ಮಲ್ಲ ಆಲ್ಮಟ್ಟಿ ಕೂಡಿದ್ವಿ ಇಬ್ರು ನಾವು.